ಇದೀಗ ಮುಖ್ಯ ಅತಿಥಿಗಳು ಪುಸ್ತಕವನ್ನ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. LEADERS TALK ಮತ್ತೆ FAQ and answer, present labour laws ಮತ್ತು ಅಪ್ಕಮಿಂಗ್ ಲೇಬರ್ ಕೋಡ್ ಈ ಒಂದು ಪುಸ್ತಕದ ಬಿಡುಗಡೆಯನ್ನ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಪುಸ್ತಕ ಬಿಡುಗಡೆ ಮಾಡೋದಕ್ಕೆ ಎಲ್ಲ ಸಂಪಾದಕರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಕಮಿಂಗ್ ಲೇಬರ್ ಕೋಡ್ ಈ ಪುಸ್ತಕವನ್ನು ಬರೆದಿರುವಂತಹ ಶ್ರೀಯುತ ವಿಠಲ್ ರಾವ್ ಅವರು, ಹಾಗೆ LEADERS TALK ಪುಸ್ತಕದ ಸಂಪಾದಕರಾದಂತಹ ಕೆಂಪೇಗೌಡರು, ಪ್ರಕಾಶ್ ಅವರು, ಜಯರಾಮ್ ಅವರು, ಶೇಖರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ LEADERS TALK ಪುಸ್ತಕದಲ್ಲಿ ಭಾಗವಹಿಸಿರುವಂಥ ಎಲ್ಲ ಲೀಡರ್ಗಳು, HR ಲೀಡರ್ಗಳನ್ನು ಕರೀರಿ. ಅಂದರೆ ಇಂಟರ್ವ್ಯೂ ಮಾಡಿದ್ದೀವಲ್ಲ ಅವರನ್ನು.
LEADERS TALK ಪುಸ್ತಕದಲ್ಲಿ ಯಾರೆಲ್ಲ ಸಂದರ್ಶನ ಮಾಡಿದ್ದೀರಾ ಆ ಎಲ್ಲ ಲೀಡರ್ಸ್ಗಳು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅದನ್ನು ಶೇಖರ್ ಮಾತಾಡಕ್ಕೆ ಕೊಟ್ಬಿಡು.
FAQ and answer, present labour laws and upcoming labour codes ಪುಸ್ತಕ ಬಿಡುಗಡೆ ಆಗ್ತಾ ಇದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.